ಮಂಗಳೂರು ಟು ಬ್ಯಾಂಗ್ಳೂರ್ವರೆಗೂ ಕೂಡ ಪಾದಯಾತ್ರೆಗಳನ್ನ ಮಾಡಿದ ಸಂದರ್ಭದಲ್ಲಿ ಅವತ್ತಿನ ವಿರೋಧ ಪಕ್ಷದಲ್ಲಿದ್ದ ಎಲ್ಲಾ ನಾಯಕರುಗಳು ಕೂಡ ನಮ್ ನಮಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟರು. ಆದರೆ ವಿರೋಧ ಪಕ್ಷದಲ್ಲಿದ್ದ ಸಂದರ್ಭದಲ್ಲಿದ್ದವರು ಅವರು ಆಡಳಿತ ಪಕ್ಷಕ್ಕೆ ಬಂದ ಮೇಲೆ ಅವರು ಇವತ್ತುವರೆಗೂ ಕೂಡ ಒಂದು ನಿಯೋಗವೂ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ಅವರು ಸಿದ್ಧವಾಗಲಿಲ್ಲ ಅಂತಕ್ಕಂಥದ್ದು ಸಮುದಾಯದ ನೋವು. ಹಾಗಾಗಿ ಹಿಂದಿನ ಸರ್ಕಾರ ಏನು ಮಾಡಿಕೊಟ್ಟಿದರೋ ಅದು ಮುಂದುವರಿಸಬೇಕಾದ ಜವಾಬ್ದಾರಿ ಕೂಡ ಇದ್ದಾಗ ಇತ್ತೀಚಿನ ದಿನಗಳಲ್ಲಿ ನಾರಾಯಣ ಗುರು ನಿಗಮಕ್ಕೆ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ದಾರೆ. ಆ ಅಧ್ಯಕ್ಷರಿಗೆ ಇವತ್ತುವರೆಗೂ ಕೂಡ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಿಲ್ಲ, ಅವ್ರಿಗೊಂದು ಕಚೇರಿ ಕೊಟ್ಟಿಲ್ಲ, ಏನೂ ಮಾಡಲಿಲ್ಲ. ಆದ್ರಿಂದ ಇವತ್ತು ರಾಜ್ಯದಲ್ಲಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದಲ್ಲಿದ್ದಾಗ ಹಿಂದುಳಿದ ಅಲ್ಪಸಂಖ್ಯೆ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಬಹಳ ದೊಡ್ಡ ಹೋರಾಟವನ್ನೇ ಮಾಡ್ತಾರೆ ಅವರು. ಆದರೆ ಅವರು ಅಧಿಕಾರಕ್ಕೆ ಬಂದ್ರೆ ಇದೆಲ್ಲವನ್ನೇ ಮರೀತಾರೆ. ಸೊ ಹಾಗಾಗಿ ರಾಜ್ಯದಲ್ಲಿ ಈಡಿಗ ಸಮುದಾಯದ ನೋವುಗಳನ್ನೇ, ಈಡಿಗ ಸಮುದಾಯದ ಸಮಸ್ಯೆಗಳು ಕೂಡ ಬಗೆಹರಿಸಬೇಕು ಅಂತಕ್ಕಂಥ ಹೇಳಿಕೊಂಡು ಈ ಪಾದಯಾತ್ರೆಯನ್ನೇ ಹಮ್ಮಿಕೊಂಡಿದ್ದೀವಿ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಜಾತಿಗೆ ಸೀಮಿತವಾಗದೆ ಹಿಂದುಳಿದ ವರ್ಗದ ಎಲ್ಲಾ ವರ್ಗಗಳಿಗೂ ಕೂಡ ಸೀಮಿತವಾಗಿ ಸಮಾನತೆ ಮತ್ತು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಕೂಡ ಕೊಡಬೇಕಾದ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು ಅವರು ಒಂದು ದೇಶ, ಧರ್ಮ, ಹಿಂದುತ್ವ ಎಲ್ಲ ಮೇಲೆ ಬರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಪಕ್ಷ ಈ ದೇಶದ ಎಲ್ಲ ವರ್ಗಗಳನ್ನೇ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದಿರುವ ಪಕ್ಷ ಇವತ್ತು ಯಾಕೆ ಈಡಿಗ ಸಮುದಾಯಕ್ಕೆ ಈ ರೀತಿಯಲ್ಲಿ ಅನ್ಯಾಯವನ್ನೇ ಮಾಡುತ್ತೀವಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಮತ್ತು ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನವನ್ನೇ ನಮ್ಮ ಸಮುದಾಯಕ್ಕೆ ಕೊಟ್ಟಿದ್ದರು. ಈಗ ಈ ಸರ್ಕಾರದಲ್ಲಿ ಒಂದೇ ಒಂದು ಮಂತ್ರಿ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಆದ್ರಿಂದ ಸಮುದಾಯಕ್ಕೆ ಸು ಆರು ಜನ ಶಾಸಕರು, ಅದರಲ್ಲಿ ಇಬ್ರು ಮಂತ್ರಿಗಳು, ಸಾರಿ ಅದರಲ್ಲಿ ಇಬ್ರು ಎಂ ಎಲ್ ಸಿಗಳು, ಅದರಲ್ಲಿ ಒಬ್ರು ಮಂತ್ರಿ ಈ ಸಮುದಾಯದಲ್ಲಿದೆ. ಆದ್ರಿಂದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯದ ಸಂವಿಧಾ ಸಾಂವಿಧಾನಿಕವಾದ ಹಕ್ಕುಗಳನ್ನು ನಮಗೆ ಕೊಡಬೇಕು ಅಂತ ಹೇಳಿ ಈ ಪಾದಯಾತ್ರೆಯನ್ನೇ ಹಮ್ಮಿಕೊಂಡಿದ್ದೀವಿ. ಸುಮಾರು ನಲವತ್ತು ದಿನ ಕಾಲ ಈ ಪಾದಯಾತ್ರೆ ನಡೆಯುತ್ತೆ. ಪ್ರತಿದಿನ ಇಪ್ಪತ್ತು ಕಿಲೋಮೀಟರ್ ಈ ಪಾದಯಾತ್ರೆ ನಡೆಯುತ್ತೆ. ಫೆಬ್ ಜನವರಿ ಆರನೇ ತಾರೀಕು ಕರದಾಳ್ ಶಕ್ತಿ ಪೀಠದಲ್ಲಿ ಬೆಳಿಗ್ಗೆ ಕಾರ್ಯಕ್ರಮ ಇರ್ತದೆ. ಮಧ್ಯಾಹ್ನ ಪ್ರಸಾದ ಆದ ಮೇಲೆ ಆರನೇ ತಾರೀಕು ಅಲ್ಲಿಂದ ಪ್ರಾರಂಭವಾಗುತ್ತೆ. ಅವತ್ತಿನ ದಿನ ಓನ್ಲಿ ಒಂಬತ್ತು ಕಿಲೋಮೀಟರ್ ಎಲ್ಲಿಕ್ಕೆ ಚಿತ್ತಾಪುರಕ್ಕೆ ಬಂದು ಸೇರುತ್ತದೆ. ಯಾಕಂದ್ರೆ ಕಾರ್ಯಕ್ರಮ ಇದರಿಂದ ಬಹಳ ದೊಡ್ಡ ನಡೆಯಕ್ಕಾಗಲ್ಲ. ಅವತ್ತಿನ ದಿನ ಒಂಬತ್ತು ಕಿಲೋಮೀಟರ್ ನಡೆದು ಚಿತ್ತಾಪುರ ನಮ್ಮ ಕೇಂದ್ರದಲ್ಲಿ ಸಿಟಿಯಲ್ಲಿ ವಾಸ್ತವ್ಯವನ್ನೇ ಮೂಡ ಹೂಡ್ತೇವೆ. ಆದರೆ ಎಲ್ಲಾ ಟೌನಲ್ಲಿಯೂ ಕೂಡ ಬಹಿರಂಗ ಸಭೆಗಳಿದೆ. ಚಿತ್ತಾಪುರದಲ್ಲಿ ಬಹಿರಂಗ ಸಭೆ ಯಾಕಿಲ್ಲ ಅಂತಂದ್ರೆ ಆರನೇ ತಾರೀಕು ಆಲ್ರೆಡಿ ಕರ್ದಾಳಲ್ಲಿ ಬಹಿರಂಗ ಸಭೆ ಆಗಿರುತ್ತದೆ ಮತ್ತು ಇಲ್ಲಿ ಅವಶ್ಯಕತೆ ಇಲ್ಲ. ಆದರೆ ಮೆರವಣಿಗೆ ಸಂಬಂಧಪಟ್ಟದ ಎಲ್ಲವನ್ನೂ ಕೂಡ ಚಿತ್ತಾಪುರ ಟೌನಲ್ಲಿ ಇರ್ತದೆ. ಅನಂತರ ನೆಕ್ಸ್ಟ್ ಡೇ ಬೆಳಿಗ್ಗೆ ಏಳು ಗಂಟೆಗೆ ಎಲ್ಲ ಎಲ್ಲಾ ಕೇಂದ್ರದ ಪಾದಯಾತ್ರೆ ಶುಭ ಬೆಳಿಗ್ಗೆನೆ ಪ್ರಾರಂಭ ಆಗುತ್ತೆ. ಈ ಪಾದಯಾತ್ರೆದ ರೂಟ್ ನಮ್ಮ ಕರದಾಳ ಹಾಗೂ ಚಿತ್ತಾಪುರ, ರಾವೂರು, ಶಾಬಾದ್, ಜೇವರ್ಗಿ, ಚಿಕ್ಕಮುದಬಾಳ್, ಶಾಪೂರ್, ದೇವದುರ್ಗ, ಸಿರವಾರ, ಮಾನವಿ, ಸಿಂಧನೂರ್, ಕಾರಡಗಿ, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ ಟು ಬ್ಯಾಂಗ್ಳೂರ್ ಈ ರೀತಿಯಲ್ಲಿ ಪಾದಯಾತ್ರೆಯನ್ನು ಹೋಗ್ತದೆ. ಹದಿನೈದು ಸ್ಥಳಗಳಲ್ಲಿ ಬಹಿರಂಗ ಕಾರ್ಯಕ್ರಮ ಇದೆ. ಹದಿನೈದು ಬಹಿರಂಗ ಕಾರ್ಯಕ್ರಮಗಳನ್ನೇ ಹಮ್ಮಿಕೊಂಡಿದ್ದೀವಿ. ಅಂದ್ರೆ ಎರಡು ಸಾವಿರ ಮೂರು ಸಾವಿರ ಜನ ಸೇರುವ ಬಹಿರಂಗ ಬಹಿರಂಗ ಕಾರ್ಯಕ್ರಮಗಳನ್ನೇ ಹದಿಮೂರು ಹದಿನೈದು ಕಾರ್ಯಕ್ರಮಗಳನ್ನಿದ್ದಾವೆ. ಮತ್ತು ಬಹಿರಂಗ ಸಭೆ ಆದ ಅನಂತರ ಎರಡು ಗಂಟೆ ಹತ್ತು ನಿಮಿಷ ಇರುವ ನಾರಾಯಣ ಗುರುಗಳ ಜೀವನ ಚಲ ಚಲಚಿತ್ರದನ್ನೇ ಚಲಚಿತ್ರವು ಕೂಡ ಅಲ್ಲಿ ಫಿಲಿಮು ಕೂಡ ಅಲ್ಲಿ ಬಿಡುಗಡೆ ಅಲ್ಲಿ ಇದು ಮಾಡಿ ತೋರಿಸ್ತೀವಿ ನಮ್ಮ ಜನರಿಗೋಸ್ಕರ, ಗುರುಗಳ ಜೀವನ ಚರಿತ್ರೆ ಏನು ಅಂತಕ್ಕಂಥದ್ದು. ಅನಂತರ ಫೆಬ್ರವರಿ ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕಿಗೆ ವಿಧಾನಸಭೆಗೆ ಈ ಈ ಪಾದಯಾತ್ರೆಯನ್ನೇ ಹೋಗ್ತದೆ. ಅಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನೇ ಕೂಡ ಅಮರಣಾಂತ ಉಪವಾಸ ಸತ್ಯಾಗ್ರಹವೂ ಕೂಡ ನಾವು ಮಾಡುತ್ತೇವೆ. ಅದರಿಂದ ಈ ಸರ್ಕಾರ ಬಂದ ಮೇಲೆ ಈಡಿಗ ಸಮುದಾಯದ ಈಡಿಗ ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸುವ ಒಂದು ಪ್ರಯತ್ನ ಈ ಸರ್ಕಾರ ನಡೀತಾ ಇದೆ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದದ ಹೆಸರಿನಲ್ಲಿ ಹೆಸರಿನಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗಕ್ಕೆ ನ್ಯಾಯವನ್ನು ಕೊಡಿಸ್ತೀವಿ ಅಂತ ಹೇಳಿಕೊಂಡು ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು. ಆದರೆ ಕೇವಲ ಅವರು ಒಂದೋ ಎರಡೋ ಜಾತಿಗೆ ಸೀಮಿತವಾಗಿ ಕೆಲಸ ಮಾಡತಕ್ಕಂಥದ್ದು ಇವತ್ತು ನಾವು ಕಾಣುತ್ತಾ ಇದೆ. ಮುಖ್ಯಮಂತ್ರಿ ಎಲ್ಲಾ ವರ್ಗಗಳ ಒಬ್ಬ ನಾಯಕನಾಗಿ ಇವತ್ತು ಉಳಿದಿಲ್ಲ ಅಂತಕ್ಕಂಥದ್ದು ಕೂಡ ನಮ್ಮ ಒಂದು ನೋವಿದೆ. ಆದ್ರಿಂದ ಅಹಿಂದೆಯನ್ನು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಹಿರಿಯ ಮುಖಂಡರಾದ ಜೆ ಪಿ ನಾರಾಯಣಸ್ವಾಮಿ ಅವರು ಹಾಗೂ ಆರ್ ಎನ್ ಜಾಲಪ್ಪನವರು ಆರ್ಥಿಕ ವ್ಯವಸ್ಥೆ ಎಲ್ಲಾ ರೀತಿಯ ವ್ಯವಸ್ಥೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡಿಕೊಟ್ಟಿದ್ದರು. ಅದರಿಂದ ಈ ವ್ಯವಸ್ಥೆಯನ್ನೇ ಸರಿಯಾಗಿ ಆಗಬೇಕು. ಅದರಿಂದ ಜ ಕಲಬುರಗಿ ಜಿಲ್ಲೆಯ ನಮ್ಮ ಆರನೇ ತಾರೀಕು ಈ ಕಾರ್ಯಕ್ರಮವನ್ನೇ ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಈ ಕಾರ್ಯಕ್ರಮವನ್ನೇ ಉದ್ಘಾಟನೆಯನ್ನು ಮಾಡುತ್ತಾರೆ. ನಾವು ಎಲ್ಲರನ್ನೇ ಕೂಡ ಕರೆದಾಡಕ್ಕೆ ಕರೀತಾ ಇಲ್ಲ. ಯಾಕೆ ಅಂತಂದ್ರೆ ಬಹಳಷ್ಟು ದಿನಗಳ ಪ್ರೋಗ್ರಾಮ್ ಇದರಿಂದ ಎಲ್ಲೆಲ್ಲಿ ಬಹಿರಂಗ ಕಾರ್ಯಕ್ರಮ ಇದೆ ಅಲ್ಲಿ ಒಬ್ಬೊಬ್ಬ ಹಾಲಿ ಮಾಜಿ ನಮ್ಮ ಜನಪ್ರತಿನಿಧಿಗಳು ಅಲ್ಲಿ ಭಾಗವಹಿಸುತ್ತಾರೆ. ಕರದಾಳಲ್ಲಿ ನಾವು ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಕೇಂದ್ರ ಸಚಿವ ಶ್ರೀಪಾದ್ ನಾಯ್ಕ್ ಅವರು, ತೆಲಂಗಾಣದ ಮಾಜಿ ಸಚಿವರಾದ ಶ್ರೀನಿವಾಸ್ ಗೌಡರು ಹಾಗೂ ಕಲ್ಯಾಣ ಕರ್ನಾಟಕದ ಎಲ್ಲಾ ನಾಯಕರುಗಳು ಕೂಡ ಅವತ್ತೊಂದು ದಿನ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಬರುತ್ತದೆ. ಅದಕ್ಕೋಸ್ಕರ ತಮ್ಮ ಮುಖಾಂತರ ನಾವು ಈಗಾಗಲೇ ನಮ್ಮ ಕರದಾಳಲ್ಲಿ ಸುರೇಶ್ ಗುತ್ತಿದಾರ್, ನಾಗಯ್ಯ ಗುತ್ತಿದಾರಲ್ಲ ದಾನ ಕೊಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಮಠವನ್ನ ಕಟ್ಟಿ ಈಗಾಗಲೇ ಮೂರು ವರ್ಷವಾಯಿತು. ಆ ಆ ಮಠ ಬಹಳ ದೊಡ್ಡ ಮಠದಲ್ಲಿ ನಾವು ಡೆವಲಪ್ಮೆಂಟ್, ಯಾಕಂದ್ರೆ ಬಹಳಷ್ಟು ಕೆಲಸಗಳು ರಾಜ್ಯ ತುಂಬ ದೇಶ ತುಂಬ ಇದರಿಂದ ಎರಡು ಮೂರು ಮಠಗಳು ಕೂಡ ಇದರಿಂದ ನಿಧಾನವಾಗಿ ಹಂತ ಹಂತವಾಗಿ ಎಲ್ಲವನ್ನೇ ತೆಗೆದುಕೊಂಡು ಹೋಗ್ತೀವಿ. ಮತ್ತು ಈ ಇತ್ತೀಚಿನ ದಿನಗಳೇನಾಯಿತು, ಮೊನ್ನೆ ಒಂದು ಹತ್ತು ದಿನ ಹಿಂದೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಸಮುದಾಯದ ಈ ಭಾಗದ ಚಿತ್ತಾಪುರದ ಭಾಗದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರತಕ್ಕಂಥ ಈಡಿಗ ಸಮುದಾಯದ ಮುಖಂಡರನ್ನ ಕರೆದಿದ್ರು. ಅದರಲ್ಲಿ ನಾಗಯ್ಯವರು ಹೋಗಿದ್ದಾರೆ, ಸುರೇಶ್ ಅವರು ಹೋಗಿದ್ದಾರೆ, ವಾಡಿ ಸಂತೋಷ್ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಎಲ್ಲಾ ವಿಷಯಗಳು ಕೂಡ ನಾವು ಹೇಳಿದ್ವಿ. ಅಷ್ಟೇ ಅಲ್ಲ, ಕಳೆದ ಪಾರ್ಲ ಟ್ವೆಂಟಿ ತ್ರೀ ಎಲೆಕ್ಷನ್ ಅಲ್ಲಿ ಈಡಿಗ ಸಮುದಾಯ ಚಿತ್ತಾಪುರ ಕ್ಷೇತ್ರದಲ್ಲಿಯೂ ಕೂಡ ಸಂಪೂರ್ಣವಾಗಿ ನಾವು ನಿಂತಿರೋದು ಪ್ರಿಯಾಂಕ್ ಖರ್ಗೆ ಜೊತೆ, ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆಗೇನೆ ನಾವು ಎಲ್ಲಾ ಕಡೆಯೂ ಕೂಡ ನಿಂತ್ಕೊಂಡಿದ್ದೀವಿ. ಯಾಕಂದ್ರೆ ನಮಗೆ ನ್ಯಾಯ ಸಿಗ್ತೇವೆ ಅಂತ ನಾವು ಅನ್ಕೊಂಡು ನಿಂತಿದ್ದೀವಿ. ಆದ್ರೆ ಆ ನ್ಯಾಯ ಸಿಗಲಿಲ್ಲ ಅಂತ ಬಂದಾಗ ಮತ್ತು ಪ್ರಮುಖವಾದ ಬೇಡಿಕೆ ಅಂದ್ರೆ ಈಡಿಗರನ್ನು ಎಸ್ ಟಿ ಮೀಸಲಾತಿಗೆ ಸೇರಿಸಬೇಕು ಅಂತಕ್ಕಂಥದ್ದು ಪ್ರಮುಖವಾದ ಒಂದು ಬೇಡಿಕೆ ಇದೆ. ಮತ್ತು ನಾರಾಯಣ ಗುರುಗಳ ನಾರಾಯಣ ಗುರು ಅಂತಕ್ಕಂಥದ್ದು ಮತ್ತೆ ಆಡಳಿತ ಪಕ್ಷದವರು ಮಾತಿಗೊಂದ್ಸಲ ಗುರುನಾರಾಯಣ ಗುರುನಾರಾಯಣ ಅಂತ ಹೇಳ್ತಾರೆ. ಆದ್ರೆ ಇವತ್ತುವರೆಗೂ ಕೂಡ ಕರ್ನಾಟಕದ ರಾಜಧಾನಿಯಲ್ಲಿ ನಾರಾಯಣ ಗುರುಗಳೊಂದು ಪುತ್ಥಳಿ ಸಮೇತ ಮಾಡಲಿಲ್ಲ. ಹಾಗಾಗಿ ನಾರಾಯಣ ಗುರುಗಳ ಪುತ್ಥಳಿ ಕರ್ನಾಟಕದ ವಿಧಾನಸಭೆದ ಅಂಗಣದಲ್ಲಿರಬೇಕು ಅಂತಕ್ಕಂಥದ್ದು ನಮ್ಮ ಎರಡನೇ ಪ್ರಮುಖವಾದ ಬೇಡಿಕೆ. ಮೂರನೇದು, ಎರಡು ಸಾವಿರದ ನಾಲ್ಕನೇ ಇಶ್ಯೂಲ್ಲಿ ಸೇಂದಿ ಬಂದು ಮಾಡಿದರು, ಎರಡು ಸಾವಿರದ ಏಳನೇ ಇಶ್ಯೂಲ್ಲಿ ಸಾರಾಯ ಬಂದು ಮಾಡಿದರು. ಈ ಎರಡೂ ಟೈಮಲ್ಲಿಯೂ ಕೂಡ ಸಮುದಾಯಕ್ಕೆ ಯಾವುದೋ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು ಕೊಡಲಿಲ್ಲ. ಇವತ್ತಿನ ಮುಖ್ಯಮಂತ್ರಿ ಅವತ್ತಿನ ಎರಡು ಸಾವಿರದ ನಾಲ್ಕನೇ ಇಶ್ಯೂಲ್ಲಿ ಅಬಕಾರಿ ಸಚಿವರವರು ಆ ಸೇಂದಿ ಬಂದು ಮಾಡಿರ್ತಕ್ಕಂಥ ಕೀರ್ತಿಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸೇರಿರತಕ್ಕಂಥದ್ದು. ಹಾಗಾಗಿ ಈಡಿಗರನ್ನ ಈಡಿಗರ ಕುಲಕಸಬು ಯಾವುದಕ್ಕೋಸ್ಕರ ಬಂದು ಮಾಡಿದಿರಿ, ಯಾವ ಕಾರಣಕ್ಕೋಸ್ಕರ ಸಿ ಎಚ್ ಪೌಡರ್ ಮಿಕ್ಸ್ ಮಾಡಿ ಮಾರಾಟ ಮಾಡಿರ್ತೀವಿ ಅಂತ ಹೇಳಿ ಒಂದು ಅಪವಾದವನ್ನೇ ಕೊಟ್ಟಿದ್ದೀರಿ. ಹಾಗೆಂದ್ರೆ ಮಂಗಳೂರಲ್ಲಿ ಒಂದು ಕಾನೂನು, ಉಡುಪಿಯಲ್ಲಿ ಒಂದು ಕಾನೂನು, ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿ ಒಂದು ಕಾನೂನ. ಇವತ್ತು ಕೂಡ ಮಂಗಳೂರು ಉಡುಪಿಯಲ್ಲಿ ಸೇಂದಿ ಇದೆ, ಕೇರಳದಲ್ಲಿ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಗೋವೆಯಲ್ಲಿ ಎಲ್ಲ ಕಡೆ ಸೇಂದಿ ಇದೆ. ಹಾಗೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸೇಂದಿಯನ್ನು ಈ ಭಾಗದಲ್ಲಿ ನಿಲ್ಲಿಸೋದಕ್ಕೂ ಒಂದೇ ಒಂದು ಕಾರಣ. ಕಾರಣ ಏನು ಅಂದ್ರೆ ಮಾಲಿಕೆಯ ಗುತ್ತಿಗೆದಾರ ಅಫ್ಸಲ್ಪುರದಿಂದ ಕಂಟೆಸ್ಟ್ ಮಾಡ್ತಾರೆ, ಈಡಿಗರ ಓಟ್ ಎಷ್ಟಿದೆ? ಬರೀ ಐನೂರು ಓಟಿದೆ. ಆಳಂದದಲ್ಲಿ ಸುಭಾಷ್ ಗುತ್ತಿದಾರ ಅಲ್ಲಿಂದ ಗೆಲ್ಲುತ್ತಾರೆ, ಈಡಿಗರ ಓಟು ಮುನ್ನೂರು ಓಟಿದೆ. ಎಚ್ ಜಿ ರಾಮುಲು ಅವರು ಕೊಪ್ಪಳದಿಂದ ಗೆಲ್ಲುತ್ತಾರೆ, ಈಡಿಗರ ಓಟು ಇಪ್ಪತ್ತು ಸಾವಿರ ಇದೆ. ಆದರೆ ಎಲ್ಲಾ ಜನಾಂಗನೇ ಸೇರಿಸಿಕೊಂಡು ಈಡಿಗರು ವಿಧಾನಸಭೆಯಲ್ಲಿ ಹೋಗುವ, ಪಾರ್ಲಿಮೆಂಟಲ್ಲಿ ಹೋಗುವ ಸಂದರ್ಭದಲ್ಲಿ ಅವರ ಆರ್ಥಿಕ ಮೂಲ ಯಾವುದು? ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋಕ್ಕೋಸ್ಕರ ಹಣ ಎಲ್ಲಿಂದ ಬರ್ತದೆ ಅವರಿಗೆ? ಸೇಂದಿ ಮಾರಾಟ ಮಾಡಿ ಅಂತಕ್ಕಂಥದ್ದು. ಹಾಗಾಗಿ ಈಡಿಗರ ಆರ್ಥಿಕ ಸಂಪನ್ನ ಮೂಲವನ್ನ ಕಟ್ಟು ಮಾಡಬೇಕು ಅಂತ ಹೇಳಿ ಇವರು ರಾಜಕೀಯಕ್ಕೆ ಬರಬಾರದಂತ ಷಡ್ಯಂತರದಿಂದ ನಮ್ಮ ಸೇಂದಿಯನ್ನೇ ಬಂದು ಮಾಡಿರತಕ್ಕಂಥದ್ದು. ಹಾಗಾಗಿ ಆ ಕುಲಕಸಬು ಬಂದು ಮಾಡಿ ಪರ್ಯಾಯ ವ್ಯವಸ್ಥೆಯೂ ಕೂಡ ಕೊಡದೆ ಇವತ್ತು ನಮ್ಮನ್ನೇ ಬೀದಿಯಲ್ಲಿ ತಳ್ಳಿ ಇಟ್ಟಿರ್ತಕ್ಕಂಥದ್ದು ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇದೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಎರಡು ಎರಡು ವರ್ಷ ಆಯ್ತು ಈಗ ಬಂದು. ರಾಜ್ಯದಿಂದ ಮೂರು ಸಚಿವರುಗಳನ್ನ ಅವರು ಮಾಡಿದ್ದಾರೆ. ಮೂರೂ ಸಚಿವರು ಮೇಲ್ವರ್ಗದವರೇ ಇದ್ದಾರೆ. ಒಬ್ಬರು ಒಬ್ಬರನ್ನ ಹಿಂದುಳಿದ ವರ್ಗದವ್ರನ್ನ ಬಿಜೆಪಿಯವರು ಮಾಡಲಿಲ್ಲ. ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಕೇಂದ್ರದಲ್ಲಿ ಸಚಿವರು ಆಗೋದಕ್ಕೆ ಎಲ್ಲಾ ಯೋಗ್ಯತೆ ಇರತಕ್ಕಂಥ ವ್ಯಕ್ತಿ ಅಂತಕ್ಕಂಥ ತಮಗೂ ಗೊತ್ತಿರುತ್ತದೆ, ನಮಗೂ ಗೊತ್ತಿರುತ್ತದೆ. ಹಾಗಾಗಿ ನಾವು ಬಿಜೆಪಿ ಸರ್ಕಾರ ಇದ್ದಾಗಲೂ ಹೋರಾಟ ಮಾಡಿದ್ದೀವಿ, ಇವತ್ತು ಹೋರಾಟ ಮಾಡುತ್ತೇವೆ. ಅವತ್ತು ಚಿಂಚೋಳಿಯಿಂದ ಪಾದಯಾತ್ರೆ ಮಾಡುವ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಸಹಕಾರ ಕೊಟ್ಟರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಸಹಕಾರ ನಮ್ಮ ಜೊತೆ ಪಾದಯಾತ್ರೆಯನ್ನ ಮಾಡಿದ್ರು, ಭಾಷಣ ಮಾಡಿದ್ರು. ಆದ್ರೆ ಇವತ್ತು ನಮಗೆ ಗೊತ್ತಾಗ್ತಾ ಇಲ್ಲ, ಇಬ್ಬರೂ ಕೂಡ ಕ್ಯಾಬಿನೆಟ್ ಅಲ್ಲಿ ಇದ್ದಾರೆ. ಮಾನ್ಯ ಸಚಿವರಲ್ಲಿ ಇಬ್ಬರಲ್ಲಿ ಕೂಡ ಮನವಿ ಮಾಡೋದು ಒಂದೇ, ನಮಗೆ ಪಾದಯಾತ್ರೆಯನ್ನ ಮಾಡಿಕೊಂಡು ಸರ್ಕಾರನ ಕ್ರಿಟಿಸೈಸ್ ಮಾಡಬೇಕು ಮತ್ತೊಂದು ಮುದ ನಮ್ಮಲ್ಲಿ ಇಲ್ಲ. ನಮ್ಮ ಮುಂದೆ ಇರತಕ್ಕಂಥ ನಮ್ಮ ಸಮುದಾಯದ ನೋವೇ ಇರೋದು. ಆ ನೋವನ್ನು ತೋಡಿಕೊಳ್ಳೋಕ್ಕೋಸ್ಕರ ತಾವೇ ಕಲಿಸಿಕೊಟ್ಟಿರ್ತಕ್ಕಂಥ ಸಂವಿಧಾನವಾದ ಸಂವಿಧಾನವಾದ ಹಕ್ಕನ್ನೇ ಪಡೆಯೋಕ್ಕೋಸ್ಕರ ಗಾಂಧೀಜಿಯವರು ತೋರಿಸಿರತಕ್ಕಂಥ ಮಾರ್ಗ, ಅಂಬೇಡ್ಕರ್ ಅವರು ತೋರಿಸಿರತಕ್ಕಂಥ ಮಾರ್ಗ, ನಾರಾಯಣ ಗುರು ತೋರಿಸಿರತಕ್ಕಂಥ ಮಾರ್ಗದಲ್ಲಿ ಇವತ್ತು ನಾವಿದು ಹಮ್ಮಿಕೊಂಡಿದ್ದೀವಿ. ಇದು ಯಾರ ವಿರುದ್ಧ ಅಲ್ಲ, ಯಾರ ಪರ ಅಲ್ಲ, ಯಾವ ಸರ್ಕಾರ ವಿರುದ್ಧ ಅಲ್ಲ, ನಮ್ಮ ಸಮುದಾಯದ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯವನ್ನೇ ರೂಪಿಸೋದಕ್ಕೋಸ್ಕರ ನಾವು ಈ ಪಾದಯಾತ್ರೆಯನ್ನ ಮಾಡುತ್ತೇವೆ.